ಕಾಲುಬಾಯಿ ರೋಗವು ಸೀಳು ಗೊರಸು ಕಾಲುಗಳುಳ್ಳ ಪ್ರಾಣಿಗಳಾದ ದನಗಳು, ಕುರಿ, ಆಡು ಮತ್ತು ಹಂದಿಗಳಿಗೆ ಬರುವ ಸಾಂಕ್ರಾಮಿಕ ರೋಗವಾಗಿದೆ. ಇದು ನಮ್ಮ ದೇಶದಲ್ಲಿ ಸ್ಥಾನಿಕವಾಗಿದ್ದು ಆಗಾಗ್ಗೆ ಉಲ್ಬಣಗೊಳ್ಳುವುದರಿಂದ ಉತ್ಪಾದನಾ ನಷ್ಟದ ಜೊತೆಗೆ ಆರ್ಥಿಕ ಸಂಕಷ್ಟವನ್ನುಂಟು ಮಾಡುತ್ತಲಿದೆ. ಈ ರೋಗದ ಲಕ್ಷಣಗಳ ಬಗ್ಗೆ ತಜ್ಞರು ಸವಿಸ್ತಾರವಾಗಿ ಮಾಹಿತಿಯನ್ನು ನೀಡಿದ್ದಾರೆ.
ಕಾಲ್ಬಾಯಿ ಜ್ವರನ ನಾವು ಎಫ್ ಎಂ ಡಿ ಅಂತ ಕೂಡ ಹೇಳ್ತೇವೆ, ಫುಟ್ ಅಂಡ್ ಮೌತ್ ಡಿಸೀಸ್ ಅಂತ. ಇದು ಒಂದು ವೈರಾಣುವಿನಿಂದ ಬರುವಂತಹ ಒಂದು ರೋಗ. ಹೆಚ್ಚಾಗಿ ಸೀಳು ಗೊರಸಿರುವಂತಹ ಪ್ರಾಣಿಗಳಲ್ಲಿ ಈ ರೋಗ ಬರುತ್ತೆ. ಸೀಳು ಗೊರಸುಗಳು ಅಂತ ಹೇಳಿದ್ರೆ ನಮ್ಮ ಹಸು, ಎಮ್ಮೆ, ಕುರಿ, ಮೇಕೆ, ಹಂದಿ ಮತ್ತೆ ಕಾಡು ಪ್ರಾಣಿಗಳಾದಂತಹ ಕಾಡು ಕೋಣಗಳು, ಜಿಂಕೆ, ಕಡವೆಗಳು, ಕಾಡು ಹಂದಿಗಳು ಇವುಗಳಲ್ಲೂ ಕೂಡ ಬರುವಂತ ಸಾಧ್ಯತೆ ಇರುತ್ತೆ. ಇದರಲ್ಲಿ ಹೆಸರೇ ಸೂಚಿಸೋ ಹಾಗೆ ಕಾಲು ಬಾಯಿ ಜ್ವರ, ಜ್ವರದ ಜೊತೆಗೆ ಬಾಯಿಯಲ್ಲಿ ಮತ್ತು ಕಾಲಿನ ಕಾಲಿನಲ್ಲಿ ಹುಣ್ಣುಗಳನ್ನ ಉಂಟು ಮಾಡುತ್ತೆ ಇದು. ಸಾಮಾನ್ಯವಾಗಿ ಇದೇನಾಗುತ್ತೆ ಅಂದ್ರೆ ರೋಗಯುಕ್ತ ಪ್ರಾಣಿಯ ನೇರ ಸಂಪರ್ಕದಿಂದ ಇದು ಬರುವಂತ ಬೇರೆ ಪ್ರಾಣಿಗಳಿಗೆ ಬರುವಂತ ಸಾಧ್ಯತೆ ಹೆಚ್ಚು. ರೋಗ ಬಂದಂತಹ ಪ್ರಾಣಿಯಲ್ಲಿ ಏನಾಗತ್ತೆ, ಬಾಯಿಯಲ್ಲಿ ನೀರ್ ಗುಳ್ಳೆಗಳು ಬರುತ್ತೆ ಅಂತ ಹೇಳಿದೆ, ಮತ್ತೆ ಗೊರಸಿನಲ್ಲಿ ವೈರ ಗುಳ್ಳೆಗಳಿರ್ತವೆ, ಹುಣ್ಣುಗಳಿರ್ತವೆ ಅಂತ. ಈ ಹುಣ್ಣುಗಳಲ್ಲಿ ವೈರಾಣು ಹೆಚ್ಚಾಗಿರುತ್ತೆ. ಮತ್ತೆ ರೋ ರೋಗಯುಕ್ತ ಪ್ರಾಣಿಯ ಎಲ್ಲಾ ಸ್ರವಿಕೆಗಳಲ್ಲೂ ಕೂಡ ಜೊಲ್ನಲ್ಲಾಗ್ಬೋದು, ಗೊಣ್ಣೆಲಾಗ್ಬೋದು, ಅಥವಾ ಉಸಿರಾಟದಲ್ಲಿ ಗಾಳಿಯಲ್ಲಿರ್ಬೋದು, ಅಥವಾ ಅದರ ಗಂಜಲ ಅಥವಾ ಸಗಣಿಯಲ್ಲೂ ಕೂಡ ಈ ವೈರಾಣುಗಳು ಹೆಚ್ಚಾಗಿರೋದ್ರಿಂದ ಇವು ವಾತಾವರಣನ ಸೇರಿ ವಾತಾವರಣನ ಕೂಡ ಕಲುಷಿತಗೊಳಿಸ್ಬೋದು, ಅಥವಾ ಮೇವು ನೀರನ್ನು ಕೂಡ ಕಲುಷಿತಗೊಳಿಸೋದ್ರಿಂದ ಒಂದರಿಂದ ಇನ್ನೊಂದು ಪ್ರಾಣಿಗೆ ಇದು ಹರಡುವಂತ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇದು ಒಂದು ಸಾಂಕ್ರಾಮಿಕ ರೋಗ. ಈ ರೋಗ ಬಹಳ ಬೇಗ ಹರಡುತ್ತೆ. ಎಫ್ ಎಂ ಡಿನ ಕೆಲವರು ನಾವು ಫಾಸ್ಟ್ ಮೂವಿಂಗ್ ಡಿಸೀಸ್ ಅಂತ ಕೂಡ ಹೇಳ್ತೇವೆ. ಅಂದ್ರೆ ತುಂಬಾ ಶೀಘ್ರವಾಗಿ ಸುತ್ತಮುತ್ತಲಿನ ಪ್ರದೇಶಗಳಿಗೆ ಇದು ಹರಡ್ಕೊಂಡ್ಬಿಡುತ್ತೆ. ಆ ಇದಲ್ಲದೆ ಬರೀ ಪ್ರಾಣಿಗಳಿಂದ ಅಲ್ಲ, ರೋಗಗ್ರಸ್ತ ಪ್ರದೇಶದಲ್ಲಿ ಯಾವುದೇ ಬೇರೆ ಪ್ರಾಣಿ ಅಥವಾ ಮನುಷ್ಯರು ಅಥವಾ ವಾಹನಗಳ ಓಡಾಟದಿಂದ ಕೂಡ ಇದು ಒಂದು ಜಾಗದಿಂದ ಇನ್ನೊಂದು ಕಡೆಗೆ ಹರಡುವಂತ ಸಾಧ್ಯತೆ ಜಾಸ್ತಿ. ಆ ರೋಗದ ಲಕ್ಷಣ ಮುಖ್ಯವಾಗಿ ಏನಪ್ಪಾ ಅಂದ್ರೆ ಅದು ಮೇವನ್ನು ತಿನ್ನೋದು ನಿಲ್ಸ್ಬಿಡುತ್ತೆ, ಹೆಚ್ಚು ಜ್ವರ ಇರುತ್ತೆ ಅದಕ್ಕೆ. ಆ ಜ್ವರ ಬಂದಾಗ ಹಾಲಿನ ಇಳುವರಿ ಕೂಡ ಕಮ್ಮಿ ಆಗುತ್ತೆ ಹಸುಗಳಲ್ಲಿ. ಒಂದೆರಡು ದಿನದ ನಂತರ ನೀವು ಬಾಯಲ್ಲಿ ಸಣ್ಣ ಸಣ್ಣ ನೀರು ಗುಳ್ಳೆಗಳನ್ನ ನೋಡ್ತೀರಿ. ಆ ಅದ್ ಕ್ರಮೇಣ ಇವು ಸ್ವಲ್ಪ ದೊಡ್ಡದಾಗಿ ಒಡೆದು ಜೊಲ್ನಲ್ಲಿ ಆ ಜೊಲ್ ಸೋರ್ಲಿಕ್ಕೆ ಶುರುವಾಗತ್ತೆ. ಈ ಹುಣ್ಣುಗಳಿರೋದ್ರಿಂದ ಪಾಪ ನೋವಿನಿಂದ ಪ್ರಾಣಿ ಬಾಯಿನ ಚಪ್ಪರಿಸ್ತಾ ಇರತ್ತೆ. ಮತ್ತೆ ಆ ಆ ಅದ್ರ ಕೆಲವೊಮ್ಮೆ ಏನಾಗತ್ತೆ, ಹುಣ್ಣುಗಳು ಜಾಸ್ತಿ ಇದ್ರೆ ಆ ನಾಲ್ಗೆ ಮೇಲ್ ಪದ್ರಾನೇ ಕಿತ್ತೋಗ್ಬಿಡತ್ತೆ. ಈ ಬಾಯಿ ಹುಣ್ಣುಗಳಿಂದ ಪಾಪ ಅವು ಏನು ಆಹಾರನೇ ಮೇವ್ ತಿನ್ನೋ ತಿನ್ಲಿಕ್ಕೆ ಆಗೋದಿಲ್ಲ. ಇದಲ್ಲದೆ ಗೊರಸಿನ ಮಧ್ಯದಲ್ಲೂ ಕೂಡ ಹುಣ್ಣಾದಾಗ ನಡಿಲಿಕ್ಕೆ ಅವಕ್ಕೆ ಕಷ್ಟ ಆಗ್ತದೆ, ಹಾಗಾಗಿ ಅವು ಹಿಂದೆ ಉಳಿದು ಬಿಡ್ತವೆ. ಕೆಲವೊಮ್ಮೆ ಏನಾಗತ್ತೆ, ಕೆಚ್ಚಲಿನ ಭಾಗದಲ್ಲೂ ಕೂಡ ನಾವು ಈ ಗುಳ್ಳೆಗಳನ್ನ ನೋಡ್ಬೋದು. ಹಿಂಗಾದಾಗ ಹಾಲು ಕರಿಯೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಹೆಚ್ಚಿನ ಜ್ವರ ಇರೋದ್ರಿಂದ ಗರ್ಭ ಧರಿಸಿದಂತಹ ಹಸುಗಳೇನಾದ್ರೂ ಇದ್ರೆ ಅವುಗಳಲ್ಲಿ ಗರ್ಭಪಾತ ಆಗುವಂತ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇದಲ್ಲದೆ ಕುರಿ ಮತ್ತು ಮೇಕೆಗಳು ಮತ್ತು ಹಂದಿಗಳಲ್ಲೂ ಈ ಕಾ ಈ ರೋಗ ಇದ್ ಬಂದೇ ಬರುತ್ತೆ. ಆ ಹಸುಗಳಲ್ಲಿ ಕಂಡು ಬಂದ್ರೆ ಒಂದು ಪ್ರದೇಶದಲ್ಲಿ ಬೇರೆ ಕುರಿ, ಮೇಕೆ, ಹಂದಿಗಳಿಗೂ ಇವು ಹೆಚ್ಚಾಗಿ ಬರುತ್ತೆ. ಆದ್ರೆ ಇವುಗಳಲ್ಲಿ ಏನಪ್ಪಾ ಅಂದ್ರೆ ಜ್ವರದ ಜೊತೆ ಕಾಲಿನ ಹುಣ್ಣುಗಳು ಹೆಚ್ಚು, ಬಾಯಲ್ಲಿನ ಹುಣ್ಣುಗಳು ಕಮ್ಮಿ. ಇಲ್ಲಿ ಗೊರಸಿನಲ್ಲಿ ಬರುವಂತಹ ಹುಣ್ಣುಗಳು ಹೆಚ್ಚಾಗಿರುತ್ತೆ. ಅವು ಏಳ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅಷ್ಟು ಆ ತೀವ್ರವಾಗಿರುತ್ತೆ ಅದು. ನಾವು ಕುರಿ ಮತ್ತೆ ಮೇಕೆಗಳನ್ನ ಮೇಂಟೆನೆನ್ಸ್ ಹೋಸ್ಟ್ ಅಂತ ಹೇಳ್ತೇವೆ. ಅಂದ್ರೆ ಇವು ಅಷ್ಟು ಆ ರೋಗದಿಂದ ಈ ಏನಾಗುತ್ತೆ, ರೋಗಾಣುಗಳನ್ನ ಅವುಗಳಲ್ಲಿ ಮೇಂಟೈನ್ ಮಾಡ್ಕೊಂಡಿರತ್ತೆ. ಹಂದಿಗಳನ್ನ ಆಂಪ್ಲಿಫೈಯರ್ಸ್ ಅಂತೇವೆ. ಅಂದ್ರೆ ಹಂದಿಗಳಲ್ಲಿ ಸಾವಿನ ಪ್ರಮಾಣ ಹೆಚ್ಚು ಈ ರೋಗದಿಂದ. ಇಲ್ಲಿ ರೋಗಾಣು ಅಥವಾ ವೈರಾಣು ಹೆಚ್ಚಾಗಿ ವೃದ್ಧಿಯಾಗತ್ತೆ, ವೃದ್ಧಿಯಾಗಿ ಹರಡ್ಲಿಕ್ಕೆ ಸಾಧ್ಯ ಇರತ್ತೆ. ಇದು ಮುಖ್ಯವಾಗಿ ಮುಖ್ಯವಾದಂಥದ್ದು. ರೋ ಈ ಹಸು ಕರುಗಳಲ್ಲಿ ಏನಾಗತ್ತೆ, ಹಸು ಎಮ್ಮೆಗಳಲ್ಲಿ ಇದು ಸಾವನ್ನುಂಟು ಮಾಡೋದಿಲ್ಲ. ಕರುಗಳಲ್ಲಿ ಸಾವನ್ನುಂಟು ಮಾಡುವಂತ ಸಾಧ್ಯತೆ ಇದೆ ಚಿಕ್ಕ ಕರುಗಳಲ್ಲಿ. ಆದ್ರೆ ಆ ಅಡಲ್ಟ್ ಅನಿಮಲ್ಸ್ ಅಂತ ಏನ್ ಹೇಳ್ತೇವೆ, ಹಸು ಎಮ್ಮೆಗಳಲ್ಲಿ ಏನಾಗತ್ತೆ, ಇದು ರೋಗಕ್ಕೆ ತುತ್ತಾದಂಥ ರಾಸುಗಳಲ್ಲಿ ಮರಣ ಇಲ್ದಿದ್ರು ಜೀವನ ಪೂರ್ತಿ ಕೆಲವೊಮ್ಮೆ ಪ್ರತಿಕೂಲ ಪರಿಣಾಮಗಳನ್ನ ಇವು ಅನುಭವಿಸ್ಬೇಕಾಗತ್ತೆ. ಅಂದ್ರೆ ಹಾಲಿನ ಉತ್ಪಾದನೆ ಮೊದಲಿನಷ್ಟು ಆಗೋದಿಲ್ಲ, ಅವು ಸರಿ ಹೋದ್ರೂ ಕೂಡ. ಅದಲ್ಲದೆ ಸರಿಯಾಗಿ ಬೆದೆಗೆ ಬರೋದಿಲ್ಲ, ಗರ್ಭ ಗರ್ಭ ಧರಿಸ್ಲಿಕ್ಕೆ ಕೆಲವು ತೊಂದರೆಗಳು ಉಂಟಾಗ್ಬೋದು. ಅದರ ಮೈ ಬೇ ಮೇಲ್ಭಾಗದಲ್ಲಿ ಕೂದಲೆಲ್ಲ ಒರಟಾಗಿರತ್ತೆ. ಇದಲ್ಲದೆ ಬಿಸಿಲನ್ನು ಕೂಡ ಅವಕ್ಕೆ ತಡೆಯುವಂತ ಶಕ್ತಿ ಇರೋದಿಲ್ಲ. ಅಗ್ಲಗ್ಲ ಕೆಚ್ಚಲು ಬಾವು ಬರುವಂತ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ.
ರಾಷ್ಟ್ರೀಯ ಜಾನುವಾರು ರೋಗ ನಿಯಂತ್ರಣ ಯೋಜನೆಯಡಿ ಕಾಲು ಬಾಯಿ ರೋಗಕ್ಕೆ ಲಸಿಕಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಪಶುಪಾಲಕರು ವೈದ್ಯರ ಸಲಹೆಯನ್ನು ಪಡೆದು ಎಲ್ಲ ಜಾನುವಾರುಗಳಿಗೆ ವರ್ಷಕ್ಕೆ ಎರಡು ಬಾರಿಯಂತೆ ಲಸಿಕೆಯನ್ನು ತಪ್ಪದೆ ಹಾಕಿಸಬೇಕು ಎನ್ನುತ್ತಾರೆ ತಜ್ಞರು.
ಆ, ಈ ರೋಗ ಬಂದ ತಕ್ಷಣ ನೀವು ಪಶುವೈದ್ಯರನ್ನ ಕಂಡ್ರೆ ಅವ್ರು ಏನ್ ಮಾಡ್ಬೇಕು ಅಂತ ಹೇಳ್ತಾರೆ. ಇದಲ್ಲದೆ ಈ ರೋಗದ ತೀವ್ರತೆ ಇರೋದ್ರಿಂದ ಇದರಲ್ಲಿ ಕೂಡ ಎರಡ್ ಸಾವಿರದ ಹತ್ತೊಂಬತ್ತರಿಂದ ನಮ್ಮಲ್ಲಿ ಒಂದು ರಾಷ್ಟ್ರೀಯ ಜಾನುವಾರು ರೋಗ ನಿಯಂತ್ರಣ ಯೋಜನೆ ಅಂತ ಪ್ರಧಾನಮಂತ್ರಿಗಳು ಶುರು ಮಾಡಿದ್ದು. ಇದು ಕಾಲ್ಬಾಯಿ ಜ್ವರಕ್ಕೆ ವರ್ಷಕ್ಕೆ ಎರಡು ಬಾರಿ ಇದಕ್ಕೆ ಲಸಿಕೆ ಹಾಕ್ತಾರೆ. ಯಾಕಂದ್ರೆ ಈ ಲಸಿಕೆಯ ಪ್ರಭಾವ ಒಂದು ಐದರಿಂದ ಆರು ತಿಂಗಳವರೆಗೂ ಇರೋದ್ರಿಂದ ವರ್ಷಕ್ಕೆ ಎರಡು ಬಾರಿ ಎಲ್ಲಾ ಜಾನುವಾರುಗಳಿಗೆ, ರೋಗ ಬರುವಂತಹ ಜಾನುವಾರುಗಳು, ಹಸು, ಕುರಿ, ಎಮ್ಮೆ, ಮೇಕೆಗಳಿಗೆಲ್ಲ ಲಸಿಕೆ ಹಾಕೋದ್ರಿಂದ ರೋಗ ಬರದೇ ಇರೋ ಹಾಗೆ ನಾವು ಇದನ್ನು ತಟ್ಬೋದು, ತಡೆಗಟ್ಬೋದಾಗಿರುತ್ತೆ. ಈ ರೋಗ ತಡೆಗಟ್ಟಲಿಕ್ಕೆ ಆ ಲಸಿಕೆಯೇ ಮುಖ್ಯವಾಗಿರೋದ್ರಿಂದ ಇತ್ತೀಚೆಗೆ ಈ ರಾಷ್ಟ್ರೀಯ ಯೋಜನೆ ನಡೆದಾಗ್ಲಿಂದ, ಲಸಿಕೆ ಅಭಿಯಾನ ಶುರುವಾದಾಗ್ಲಿಂದ ಈ ರೋಗದ ವರದಿಗಳು ಕೂಡ ಕಮ್ಮಿಯಾಗಿದ್ದಾವೆ. ಈ ಕೆಲವೊಮ್ಮೆ ಲಸಿಕೆಗಳು ಕೊಟ್ಟಾಗ ಆ ಹಸುವಿನ ಹಾಲಿನ ಉತ್ಪಾದನೆಯಲ್ಲಿ ಕಮ್ಮಿ ಆಗುತ್ತೆ. ಅಂದ್ರೆ ಮಕ್ಕಳು ಕೂಡ ನಾವು ಲಸಿಕೆ ಕೊಟ್ರೆ ಅವಕ್ಕೆ ಮೈಲ್ಡ್ ಆಗಿ ಜ್ವರ ಬರುತ್ತಲ್ಲ ಹಾಗೆ, ಬಟ್ ಅದು ಒಂದೆರಡು ದಿನದ ಮಾತ್ರ. ನಂತರ ಇವು ಬೇಗ ಆ ವಾಪಸ್ ಮೊದಲಿನ ಪ್ರಮಾಣದ ಹಾಲನ್ನೇ ಕೊಡ್ಲಿಕ್ಕೆ ಶುರು ಮಾಡ್ತವೆ. ಹಾಲು ಕಮ್ಮಿ ಆಗತ್ತೆ ಅಂತ ಲಸಿಕೆ ಹಾಕ್ಸೋದನ್ನ ತಪ್ಪಿಸ್ಬಾರ್ದು. ರೈತರು ಎಲ್ಲರೂ ಲಸಿಕೆ ಹಾಕ್ಲಿಕ್ಕೆ ಬಂದಾಗ ಲಸಿಕೆನ ಹಾಕಿಸ್ಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಒಟ್ಟಾರೆಯಾಗಿ ಕಾಲು ಬಾಯಿ ರೋಗ ನಿಯಂತ್ರಿಸಲು ಜಾನುವಾರುಗಳಿಗೆ ಲಸಿಕೆ ನೀಡುವುದು ಅತ್ಯಗತ್ಯವಾಗಿದ್ದು, ಪಶುಪಾಲಕರು ಜಾನುವಾರುಗಳಿಗೆ ಲಸಿಕೆ ಕೊಡಿಸಿ ರೋಗ ಬರದಂತೆ ಕಾಪಾಡಿಕೊಳ್ಳಬಹುದಾಗಿದೆ. ಅಡಿಕೆಯಲ್ಲಿ ಕಾಳುಮೆಣಸನ್ನು ಅಂತರ ಬೆಳೆಯಾಗಿ ಬೆಳೆಯುವುದರಿಂದ ಒಟ್ಟು ಆದಾಯವನ್ನು ಹೆಚ್ಚಿಸಬಹುದಾಗಿದ್ದು, ರೈತರು ಅಡಿಕೆಯಲ್ಲಿ ಕಾಳುಮೆಣಸನ್ನು ಅಂತರ ಬೆಳೆಯಾಗಿ ಬೆಳೆಯಲು ಮುಂದಾಗುತ್ತಿದ್ದಾರೆ. ಅಡಿಕೆ ತೋಟಗಳಲ್ಲಿ ಕಾಳುಮೆಣಸನ್ನು ಬೆಳೆಯುವುದರಿಂದ ಅಡಿಕೆಯ ಬೆಲೆ ವ್ಯತ್ಯಾಸವಾದಾಗಲೂ ಆದಾಯವನ್ನು ಸ್ಥಿರವಾಗಿಡಬಹುದಾಗಿದೆ. ಕಾಳುಮೆಣಸನ್ನು ಅಂತರ ಬೆಳೆಯಾಗಿ ಬೆಳೆದು ಉತ್ತಮ ಲಾಭವನ್ನು ಗಳಿಸಬೇಕೆಂದರೆ ರೈತ ಬಾಂಧವರು ಸಮಗ್ರ ಸಸ್ಯ ಸಂರಕ್ಷಣಾ ಕ್ರಮಗಳ ಕಡೆಗೆ ಗಮನ ಹರಿಸುವುದು ಅತ್ಯವಶ್ಯಕ. ಹೌದು, ಕಾಳುಮೆಣಸನ್ನು ಬಾಧಿಸುವ ಸೊರಗು ರೋಗ, ಚಿಬ್ಬು ರೋಗ ಹಾಗೂ ರಸ ಹೀರುವ ಕೀಟಗಳಿಂದ ಬೆಳೆಯನ್ನು ಕಾಪಾಡಿಕೊಳ್ಳಬೇಕೆಂದರೆ ಕೆಲವೊಂದು ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸುವುದು ಸೂಕ್ತ. ಈ ಬಗ್ಗೆ ತಜ್ಞರು ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ.
ಮುಖ್ಯವಾಗಿ ಈ ಕಾಳುಮೆಣಸಿನಲ್ಲಿ ಎರಡು ಮುಖ್ಯವಾದಂಥ ರೋಗಗಳು ಬರ್ತವೆ. ಒಂದು ಬೇಗನೆ ಸೊರಗು ರೋಗ, ಇನ್ನೊಂದು ನಿಧಾನ ಸೊರಗು ರೋಗ, ಅಲ್ಲದೆ ಚಿಬ್ಬು ರೋಗ, ಆಂಥ್ರಾಕ್ನೋಸ್ ಅಂತ ಹೇಳ್ತೀವಿ. ಇವು ಕಂಡುಬರುವಂಥ ಮುಖ್ಯವಾದಂಥ ರೋಗಗಳು. ಈ ನಿಧಾನ ಸೊರಗು ರೋಗ ಮತ್ತು ಬೇಗನೆ ಸೊರಗು ರೋಗ ಬಹಳಷ್ಟು ರೈತರಿಗೆ ತೊಂದರೆಯನ್ನು ಕೊಡ್ತಾ ಇದ್ದವು. ಬೇಗನೆ ಸೊರಗು ರೋಗ ಹೆಚ್ಚು ಮಳೆ ಆದಾಗ ಕಂಡುಬರುವಂಥ ಒಂದು ರೋಗ. ಇದನ್ನು ತಡೆಗಟ್ಟಬೇಕಂದ್ರೆ ಇದು ಮೂಲತಃ ಇದು ಒಂದು ಶಿಲೀಂಧ್ರದಿಂದ ಬರುವಂಥ ರೋಗ. ಈ ರೋಗವನ್ನು ಬಂದ ನಂತರ ಹತೋಟಿ ಮಾಡೋದಕ್ಕಿಂತ ತಡೆಗಟ್ಟಲಿಕ್ಕೆ ಏನೇನು ಕ್ರಮಗಳಂತ ಅದನ್ನು ನಾವು ನೋಡ್ಬಿಡುವ. ಒಂದನೇದು, ನೀರು ಚೆನ್ನಾಗಿ ಬಸ್ದು ಹೋಗ್ತಿರುವಂಥ ಸ್ಥಳಗಳನ್ನೇ ನಾಟಿಗೆ ನಾವು ಆಯ್ಕೆ ಮಾಡ್ಕೊಳ್ಬೇಕು. ಎರಡನೇದು, ಮಣ್ಣಿನಲ್ಲಿ ಸಾವಯವ ಅಂಶ ಚೆನ್ನಾಗಿರಬೇಕು ಮತ್ತು ರಸಸಾರ ಐದೂವರೆಯಿಂದ ಆರೂವರೆ ಇರಬೇಕು. ಮತ್ತು ನಾವು ನಾಟಿ ಮಾಡುವಾಗ ಗುಣಮಟ್ಟದ ಸಸಿಗಳನ್ನು, ಅಂದರೆ ರೋಗರಹಿತ ಸಸಿಗಳನ್ನು ತಂದು ನಾಟಿ ಮಾಡಿಕೊಳ್ಬೇಕು. ಇವು ಪೂರಕವಾದಂಥ ಅಂಶಗಳು. ಇನ್ನು ನಾಟಿ ಮಾಡಿದ್ವಿ, ಇವೆಲ್ಲ ಪೂರಕವಾದ ಅಂಶಗಳು ಇದ್ದರೂ ಸಹಿತ ಕೆಲ ಸಮಯ ರೈ ರೈತರಿಗೆ ಈ ರೋಗ ಕಂಡು ಬರುವುದನ್ನು ನಾವು ಗಮನಿಸಿದ್ದೀವಿ. ಆವಾಗ ಏನು ಕ್ರಮಗಳನ್ನ ತೆಗೆದುಕೊಳ್ಬೇಕು ಅಂತ ನಾನು ಹೇಳ್ತೇನೆ. ಮೂಲತಃ ಇದು ಶಿಲೀಂಧ್ರದಿಂದ ಬರುವಂಥ ರೋಗ ಅಂತ ಹೇಳಿದೆ. ಮತ್ತು ಇದಕ್ಕೆ ಪೂರಕವಾದ ಅಂಶ ನೀರು ನಿಲ್ಬಾರ್ದು, ನೀರು ಸರಾಗವಾಗಿ ಹರಿದು ಹೋಗಬೇಕು. ಮತ್ತು ನಾವು ಅಡಿಕೆ ಅಡಿಕೆ ಮತ್ತು ಕಾಳುಮೆಣಸಿನ ಕೃಷಿಯಲ್ಲಿ ನಾವು ಎಲ್ಲ ಕೆಲಸಗಳ ಕಾರ್ಯಗಳನ್ನು ಮಾಡುವಾಗ ಬೇರುಗಳಿಗೆ ಯಾವುದೇ ತೊಂದರೆ ಆಗದಾಗೆ ನೋಡ್ಕೊಳ್ಬೇಕು. ಇವೆಷ್ಟು ಕ್ರಮಗಳನ್ನು ನಾವು ಅನುಸರಿಸಬೇಕು. ಅದು ಅಲ್ಲದೆ ಸಾಮಾನ್ಯವಾಗಿ ನಾವು ಈ ಮಲೆನಾಡು ಮತ್ತು ಕರಾವಳಿ ಪ್ರದೇಶದಲ್ಲಿ ಬೋರ್ಡೋ ದ್ರಾವಣವನ್ನು ಸಿಂಪರಣೆ ಮಾಡ್ತೀವಿ ಕೊಳೆ ರೋಗದ ಹತೋಟಿಗೆ. ಅದೇ ಬೋರ್ಡೋ ದ್ರಾವಣವನ್ನು ನಾವು ಈ ಕ್ವಿಕ್ ವಿಲ್ಟ್ ಏನು ಬೇಗನೆ ಸೊರಗು ರೋಗ ಅಂತ ಅದಕ್ಕೂ ನಾವು ಬಳಸ್ಬೋದು. ಎಲ್ಲಿ ರೋಗ ಬಂದಂಥ ಆ ಬಳ್ಳಿಗಳಿರ್ತದಲ್ಲ ಅದಕ್ಕೆ ನಾವು ಈ ನಾವು ಡ್ರೆಂಚ್ ಮಾಡೋದು, ಅಂದರೆ ಹಾಕೋದನ್ನು ಮಾಡಬೇಕು. ಅದು ಅಲ್ಲದೆ ಕೆಳಗಡೆ ಹರಿಬಳ್ಳಿಗಳನ್ನು ನಾವು ಕಟ್ ಮಾಡ್ತಾ ಇರ್ಬೇಕು. ಅದು ಹರಿಬಳ್ಳಿಗಳಿದ್ರೆ ಏನಾಗ್ತದೆ, ರೋಗ ಹಬ್ಬುವ ಒಂದು ಪ್ರಕ್ರಿಯೆ ಇರ್ತದೆ. ಮತ್ತು ಕಾಂಡದಿಂದ ಅಂದರೆ ಬುಡದ ಬುಡದ ನೆಲದಿಂದ ಕಾಂಡದ ಒಂದು ಎರಡರಿಂದ ಎರಡೂವರೆ ಅಡಿಯಷ್ಟು ಯಾವುದೇ ತರಹದ ಬಳ್ಳಿಗಳು ಇರದ ಹಾಗೆ ನೋಡಿಕೊಂಡು ಅದಕ್ಕೂ ಸಹಿತ ನಾವು ಬೋರ್ಡೋ ದ್ರಾವಣದ ಲೇಪನವನ್ನು ಅಥವಾ ಬೋರ್ಡೋ ಪೇಸ್ಟನ್ನು ನಾವು ಹಚ್ಚುವುದು ಬಹಳ ಸೂಕ್ತವಾದಂಥದ್ದು. ಇನ್ನು ಮುಂದುವರೆದು ಇಷ್ಟೆಲ್ಲ ಮಾಡಿದ ನಂತರ ಕೆಲ ಟೈಮ್ ರೋಗ ಬರೋ ಚಾನ್ಸಸ್ ಇರ್ತದೆ. ಆವಾಗ ಇದಕ್ಕೂ ಸ್ವಲ್ಪ ಇನ್ನೂ ಹೆಚ್ಚು ಪರಿಣಾಮಕಾರಿಯಾದ ಔಷಧಿಗಳಂತ ಮೆಟ್ಲೆಕ್ಸಿಲ್ ಎಮ್ ಜೆಡ್ ಅಂತ ಇದೆ. ಅದನ್ನು ನಾವು ಒಂದು ಲೀಟರ್ ನೀರಿಗೆ ಎರಡು ಗ್ರಾಮನ್ನು ಹಾಕ್ಕೊಂಡು ಎಲ್ಲಿ ರೋಗ ಬಂದಂಥ ಗಿಡಗಳಲ್ಲಿ ನಾವು ಹಾಕಬೇಕಾಗ್ತದೆ. ಇನ್ನು ರೋಗ ಬಂದು ಸಂಪೂರ್ಣವಾಗಿ ಒಣಗಿ ಹೋಗಿರುವಂಥ ಆ ಬಳ್ಳಿಗಳನ್ನು ನಾವು ಕಿತ್ತು ದೂರ ಹಾಕಿಬಿಟ್ಟು ಹಾಕಬೇಕು, ಇಲ್ಲ ಅದನ್ನು ಸುಟ್ಟು ಹಾಕುವಂಥ ಇಷ್ಟು ಪ್ರಕ್ರಿಯೆಗಳನ್ನು ನಾವು ಮಾಡಬೇಕಾಗ್ತದೆ. ಅದು ಅಲ್ಲದೆ ಗಿಡಗಳು ಸದೃಢವಾಗಿಟ್ಕೊಳ್ಳಿಕ್ಕೆ ಏನು ಶಿಫಾರಸು ಮಾಡಿದಂಥ ಪೋಷಕಾಂಶಗಳಿದ್ದಾವೆ, ಲಘು ಪೋಷಕಾಂಶ, ಅದನ್ನು ಸಮರ್ಪಕವಾಗಿ ನಾವು ಕೊಟ್ಟಾಗ ಗಿಡಗಳು ಸದೃಢ ಇದ್ದಾಗ ಈ ರೋಗ ಬರುವಂಥ ಪ್ರಮೇಯ ತೀರ ಕಡಿಮೆ ಆಗ್ತದೆ. ಶಿಫಾರಸು ಮಾಡಿರುವಂಥ ಇದಕ್ಕೆ ಮೂರು ವರ್ಷದ ನಂತರದ ಬಳ್ಳಿಗಳಿಗೆ ನಾನು ಹೇಳಬೇಕಂತಂದರೆ ನೂರು ಗ್ರಾಮ್ನಷ್ಟು ಸಾರಜನಕ ಬೇಕಾಗ್ತದೆ, ನಲ್ವತ್ತು ಗ್ರಾಮ್ನಷ್ಟು ರಂಜಕ ಬೇಕಾಗ್ತದೆ, ನೂರ ನಲ್ವತ್ತು ಗ್ರಾಮ್ನಷ್ಟು ಪೊಟ್ಯಾಶ್ ಬೇಕಾ. ಅದು ಅಲ್ಲದೆ ಈ ಭಾರತೀಯ ಸಾಂಬಾರು ಬೆಳೆಗಳ ಸಂಶೋಧನಾ ಸಂಸ್ಥೆಯವರು ಈ ಕಾಳುಮೆಣಸಿಗೆ ಅಂತ ಒಂದು ಪೆಪ್ಪರ್ ಸ್ಪೆಷಲ್ ಅಂತ ಮಾಡಿದ್ದಾರೆ. ಅದನ್ನು ಸಹಿತ ಪ್ರತಿ ಲೀಟರ್ ನೀರಿಗೆ ಐದು ಗ್ರಾಮನ್ನು ಹಾಕ್ಕೊಂಡು ನಾವು ಬಳ್ಳಿಗಳಿಗೆ ಮತ್ತು ಕಾಳುಗಳಿಗೆ ಸಿಂಪರಣೆ ಮಾಡುವಂಥದ್ದು ಬಹಳ ಸೂಕ್ತವಾದಂಥದ್ದು. ಇನ್ನು ನಿಧಾನ ಸೊರಗು ರೋಗ, ಇದು ಮಳೆ ಕಡಿಮೆ ಆಗ್ತಾ ಆಗ್ತಾ ಬಂದಂಗೆ ಈ ನಿಧಾನ ಸೊರಗು ನೋಡ್ತೀವಿ. ಕೆಲವು ಬಳ್ಳಿಗಳು ಹಳದಿ ಆಗ್ತವೆ, ತದನಂತರದಲ್ಲಿ ನಿಧಾನವಾಗಿ ಬಳ್ಳಿಗಳು ಒಣಗಿ ಹೋಗ್ತವೆ. ಇದು ಎರಡು ಕಾರಣಗಳಿಂದ ಬರುತ್ತೆ. ಒಂದು ಸಿಲಿಂಡರಿಂದ ಬರುತ್ತೆ, ಒಂದು ನಿಮ್ಯಾಟೋಡ್ ಜಂತು ಹುಳುಗಳಿಂದ ಬರ್ತದೆ. ಹಾಗಾಗಿ ಎರಡಕ್ಕೂ ಪರಿಣಾಮಕಾರಿಯಾದ ಕೆಲಸಗಳನ್ನು ನಾವು ಮಾಡಬೇಕು. ಒಂದು, ನಾಟಿ ಮಾಡುವಾಗ ಗುಣಮಟ್ಟದ ಸಸಿಗಳನ್ನು ತರಬೇಕು. ಎರಡನೇದು, ನಾಟಿ ಮಾಡುವಾಗ ಇದಕ್ಕೆ ವಿರುದ್ಧವಾಗಿ ಕೆಲಸ ಮಾಡುವಂಥ ಕೆಲವು ಜೀವಾಣುಗಳಿದ್ದಾವೆ, ಟ್ರೈಕೋಡರ್ಮಾ, ಸೂಡೋಮೊನಾಸ್, ಪಚ್ ಮತ್ತು ಪಚನೋನಿಯಾ ಅಂತ ಇದೆ. ಆ ಮಿಶ್ರಣ ಅವು ಅವನ್ನ ನಾವು ಪುಷ್ಟೀಕರಿಸಿ, ಅಂದರೆ ಕೊಟ್ಟಿಗೆ ಗೊಬ್ಬರ ಆಗಿರ್ಬೋದು, ಬೇವಿನ ಹಿಂಡಿ ಆಗಿರ್ಬೋದು, ಈ ಮೂರು ಜೀವಾಣುಗಳಿಗೆ ಪುಷ್ಟೀಕರಿಸಿದಂಥ ಕೊಟ್ಟಿಗೆ ಗೊಬ್ಬರ ಆಗಲಿ ಬೇವಿನ ಹಿಂಡಿ ಆಗಲಿ ಗಿಡ ನಾಟಿ ಮಾಡುವ ಪೂರ್ವದಲ್ಲಿ ಹಾಕಿ ಮಾಡಿದರೆ ಮುಂದೆ ಬರುವಂಥ ರೋಗವನ್ನು ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಮಾಡ್ಬೋದು. ಇದು ಒಂದು. ಮತ್ತು ನೀರು ಸರಾಗವಾಗಿ ಬಸಿದು ಹೋಗಬೇಕು, ಗುಣಮಟ್ಟದ ಸಸಿಗಳನ್ನು ನಾಟಿ ಮಾಡಬೇಕು. ಹಾಗಾಗಿ ನೀವು ಇಂಥ ರೋಗ ತಡೆಗಟ್ಟಲಿಕ್ಕೆ ನೀರು ನಿಲ್ಲದ ಹಾಗೆ ಪೂರಕವಾದ ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕು. ಮತ್ತು ಬೇವಿನ ಹಿಂಡಿ ಯಾಕೆ ಹೇಳಿದ್ನೆ ಅಂದರೆ ಜಂತು ಹುಳುಗಳಿಗೆ ವಿರೋಧವಾಗಿ ಕೆಲಸ ಮಾಡ್ತದೆ. ಹಾಗಾಗಿ ಈ ಬೇವಿನ ಹಿಂಡಿಯನ್ನು ಹಾಕ್ಕೊಂಡು ಕೆಲಸ ಮಾಡುವಂಥದ್ದು ನಾವು ಮಾಡೋದ್ರಿಂದ ಈ ಒಂದು ರೋಗದ ಪ್ರಮಾಣವನ್ನು ನಾವು ಕಡಿಮೆ ಮಾಡಲಿಕ್ಕೆ ಸಾಧ್ಯತೆ ಇದೆ. ಇನ್ನು ಇನ್ನೊಂದು ಮುಖ್ಯವಾಗಿ ಇನ್ನೊಂದು ರೋಗ ಅಂತಂದರೆ ಅಂತ್ರಾಕ್ನೋಸ್ ಅಂತ ಇತ್ತೀಚೆಗೆ ಬರ್ತಾ ಇದೆ. ಇದರ ಹತೋಟಿಗೆ ನಾವು ಕಾರ್ಬನ್ ಡೈಸಿಮ್ ಪ್ಲಸ್ ಮ್ಯಾಂಕೋಜಬ್ ಎರಡೂ ಕೂಡಿರುವಂಥ ಸಂಯುಕ್ತ ಒಂದು ಶಿಲೀಂಧ್ರನಾಶಕ ಇದೆ. ಅದು ಎರಡು ಗ್ರಾಂ ಪ್ರತಿ ಲೀಟರ್ ನೀರಿಗೆ ಹಾಕ್ಕೊಂಡು ಸಿಂಪರಣೆ ಮಾಡೋದು ಬಹಳ ಸೂಕ್ತವಾದಂಥದ್ದು. ಇನ್ನು ಕೀಟಗಳಿಗೆ ಬಂದರೆ ರಸಹೀರು ಕೀಟಗಳು, ಇಲ್ಲಿ ಒಂದು ಥ್ರಿಪ್ಸ್ ಬರ್ತದೆ, ಮತ್ತು ಇನ್ನೊಂದು ಸ್ಕೇಲ್ಸ್ ಬರ್ತದೆ, ಮತ್ತು ಮಿಲಿಬಗ್ ಹಿಟ್ಟು ತಿಗಣೆ ಅಂತ ಹೇಳ್ತೀವಿ. ಇವನ್ನ ನಾವು ಹತೋಟಿಗೆ ಮುಖ್ಯವಾಗಿ ನಮ್ಮ ಭಾಗದಲ್ಲಿ ಈಗ ಮಲೆನಾಡು ಮತ್ತು ಕರಾವಳಿ ಭಾಗದಲ್ಲಿ ರೈತರು ಏನಾಗುತ್ತೆ ಹೆಚ್ಚು ಸಾವಯವ ಯುಕ್ತ ಅಂತ ಹೇಳ್ತಾರೆ. ಹಾಗಾಗಿ ಬೇವು ಆಧಾರಿತ ಅಂದರೆ ಅಜರ್ಡೈರೆಕ್ಟಿನ್ ಅಜರ್ಡೈರೆಕ್ಟಿನ್ ಹತ್ತು ಸಾವಿರ ಪಿ ಪಿ ಎಮ್ ಆದರೆ ಎರಡು ಮಿಲಿ ಪ್ರತಿ ಲೀಟರ್ ನೀರಿಗೆ ಹಾಕ್ಕೊಂಡು ಸಿಂಪರಣೆ ಮಾಡಿದ್ದೇ ಆದರೆ ಈ ಒಂದು ಕೀಟದ ಹಾವಳಿಯನ್ನು ನಾವು ತಡೆಗಟ್ಟಬಹುದು. ಹಾಗಾಗಿ ರೈತ ಬಾಂಧವರು ಮತ್ತು ಇದಕ್ಕೆ ಕಡಿಮೆ ಆಗದೇ ಇದ್ದಾಗ ಕಡಿಮೆ ಆಗದೇ ಇದ್ದಾಗ ಇನ್ನೊಂದು ಪೊಳ್ಳು ಬಿಟ್ಲು ಅಂತ ಬರ್ತದೆ, ಮತ್ತು ಈ ಹಿಟ್ಟು ತೆಗಣೆ, ಇವಕ್ಕೆಲ್ಲ ಅವರು ಕ್ವಿನಾಲ್ಫಾಸ್ ಎರಡು ಮಿಲಿ ಪ್ರತಿ ಲೀಟರ್ ನೀರಿಗೆ ಹಾಕ್ಕೊಂಡು ಸಿಂಪರಣೆ ಮಾಡುವಂಥದ್ದು ಸೂಕ್ತ ಆಗ್ತದೆ. ಹಾಗಾಗಿ ಹೆಚ್ಚು ಜನ ರೈತ ಬಾಂಧವರು ಗುಣಮಟ್ಟದ ಸಸಿಗಳನ್ನ ನಾಟಿ ಮಾಡಬೇಕು. ಈಗ ಸರಿಯಾದ ನಿರ್ವಹಣೆ ಕ್ರಮಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟಿದ್ದೇ ಆದಲ್ಲಿ ಈ ರೋಗ ಮತ್ತು ಕೀಟಗಳನ್ನ ಹತೋಟಿ ಮಾಡಿ ಹೆಚ್ಚು ಇಳುವರಿಯನ್ನು ಪಡೀಲಿಕ್ಕೆ ಸಾಧ್ಯತೆ ಇದೆ.
ತಜ್ಞರು ತಿಳಿಸಿರುವ ಎಲ್ಲ ಸಸ್ಯ ಸಂರಕ್ಷಣಾ ಕ್ರಮಗಳನ್ನು ಅನುಸರಿಸಿ ರೋಗ ಕೀಟಗಳನ್ನು ಹತೋಟಿಗೆ ತಂದಾಗ ಮಾತ್ರವೇ ಉತ್ತಮ ಇಳುವರಿಯನ್ನು ಪಡೆದು ಅಧಿಕ ಲಾಭವನ್ನು ಗಳಿಸಲು ಸಾಧ್ಯ.
ಕಡಿಮೆ ಬೆಲೆ, ಹೆಚ್ಚಿನ ಪೌಷ್ಟಿಕಾಂಶದ ಮೌಲ್ಯ ಮತ್ತು ಎಲ್ಲ ಋತುಗಳಲ್ಲೂ ಲಭ್ಯವಿರುವ ಕಾರಣ ಬಾಳೆಹಣ್ಣು ಪ್ರಪಂಚದಲ್ಲಿ ಹೆಚ್ಚು ಸೇವಿಸುವ ಹಣ್ಣುಗಳಲ್ಲಿ ಮತ್ತು ಹೆಚ್ಚು ಲಾಭದಾಯಕ ಬೆಳೆಗಳಲ್ಲಿ ಒಂದಾಗಿದೆ. ಬಾಳೆಹಣ್ಣು ಉತ್ಪಾದನೆಯಲ್ಲಿ ಭಾರತ ಮೊದಲ ಸ್ಥಾನದಲ್ಲಿದೆ. ಬಾಳೆಯನ್ನು ವರ್ಷದುದ್ದಕ್ಕೂ ಬೆಳೆಯಬಹುದು. ಅದರಲ್ಲೂ ನಾಟಿ ನೇಂದ್ರ ಬಾಳೆಯನ್ನು ಬೆಳೆದರೆ ಅಧಿಕ ಲಾಭವನ್ನು ಗಳಿಸಬಹುದು ಎನ್ನುವುದನ್ನು ಸಾಧಿಸಿ ತೋರಿಸಿದ್ದಾರೆ ರೈತ ಬಸವಣ್ಣ ಅವರು. ಹೌದು, ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕು ಕಬ್ಬಳ್ಳಿಯ ಪ್ರಗತಿಪರ ಕೃಷಿಕರಾದ ಬಸವಣ್ಣನವರು ಒಟ್ಟು ಇಪ್ಪತ್ತೈದು ಎಕರೆ ಜಮೀನನ್ನು ಹೊಂದಿದ್ದು, ತಮ್ಮ ಜಮೀನಿನಲ್ಲಿ ಬಾಳೆ, ಸೂರ್ಯಕಾಂತಿ, ಜೋಳ, ತೊಗರಿ, ಹೆಸರು, ಉದ್ದು ಹಾಗೂ ಅಲಸಂದೆ ಸೇರಿದಂತೆ ಇನ್ನಿತರೆ ಬೆಳೆಗಳನ್ನು ಬೆಳೆದುಕೊಂಡಿದ್ದಾರೆ. ನಾಟಿ ನೇಂದ್ರ ಬಾಳೆ ಕಂದುಗಳನ್ನು ತಂದು ಬೆಳೆದುಕೊಂಡಿರುವ ಇವರು ಬಾಳೆ ಕೃಷಿಯಲ್ಲಿನ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದು ಹೀಗೆ.
ರೈತ ಬಾಂಧವರೇ ನಮಸ್ಕಾರ. ತಮ್ಮೆಲ್ಲರಿಗೂ ಕೃಷಿ ದರ್ಶನ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಬಾಳೆ ನಮ್ಮ ರಾಜ್ಯದ ಬಹುಮುಖ್ಯವಾದಂತಹ ಒಂದು ತೋಟಗಾರಿಕೆ ಬೆಳೆ. ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ರೈತ ಬಾಂಧವರು ಈ ಮಾರುಕಟ್ಟೆ ಸಮೀಪ ಇರತಕ್ಕಂಥ ಹಿತದೃಷ್ಟಿಯಿಂದ, ಜೊತೆಗೆ ವರ್ಷ ಪೂರ್ತಿ ಇದಕ್ಕೆ ಬೇಡಿಕೆ ಇರತಕ್ಕಂಥ ಹಲವಾರು ವಿಧವಾದಂತಹ ಬಾಳೆಯನ್ನು ಬೆಳೀತಾ ಇದ್ದಾರೆ. ಸಾಮಾನ್ಯವಾಗಿ ಏಲಕ್ಕಿ ಆಗ್ಬೋದು, ಪಚ್ಚಬಾಳೆ ಆಗ್ಬೋದು, ನೇಂದ್ರ ಬಾಳೆ ಆಗ್ಬೋದು. ಅವರ ಅನುಕೂಲತೆಗೆ ತಕ್ಕಂತೆ ಈ ಒಂದು ಬೆಳೆಗಳನ್ನು ಬೆಳೆದು ಹೆಚ್ಚಿನ ಲಾಭವನ್ನು ಗಳಿಸ್ತಾ ಇದ್ದಾರೆ. ಗುಂಡ್ಲುಪೇಟೆ ತಾಲೂಕಿನ ಪ್ರಗತಿಪರ ರೈತರು ಈ ಒಂದು ಬಾಳೆಯನ್ನು ಬೆಳೆದು ಹೆಚ್ಚಿನ ಲಾಭವನ್ನು ಗಳಿಸಿದ್ದಾರೆ. ಆ ಪ್ರಗತಿಪರ ರೈತರಾದಂತಹ ಬಸವಣ್ಣವ್ರನ್ನ ಮಾತಾಡ್ಸೋಣ ಬನ್ನಿ. ನಮಸ್ಕಾರ ಬಸವಣ್ಣರೇ, ತಮಗೆ ಎಷ್ಟು ಎಕರೆ ಜಮೀನಿದೆ?
ಹಾಂ ನಮಸ್ಕಾರ ಸರ್. ಒಂದು ಇಪ್ಪತ್ತೈದು ಎಕರೆ
ಇಪ್ಪತ್ತೈದು ಎಕರೆ. ಏನೇನು ಬೆಳೆಗಳನ್ನು ಬೆಳೀತಾ ಇದ್ದೀರಿ?
ಬಾಳೆ ಬೆಳಿತೀವಿ, ಸೂರ್ಯಕಾಂತಿ, ಜೋಳ, ತೊಗರಿ, ಹಸಿರು ಅಲಸಂದೆ, ಉದ್ದು, ಹಿಂಗಾರು ಬೆಳೆ ಹಸಿ ಕಡಲೆ, ಶೇಂಗಾ
ಹ್ಞೂ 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 ಸಾಮಾನ್ಯವಾಗಿ ಒಬ್ಬ ರೈತ ಆದವನು ಈ ಒಂದು ಬೆಳೆಗಳ ಜೊತೆಯಲ್ಲಿ ದನ, ಕರು, ಕುರಿ, ಮೇಕೆ ಎಲ್ಲನೂ ಇಟ್ಕೊಳ್ಬೇಕಾಗ್ತದೆ.
ಇಟ್ಟಿದ್ದೀವಿ.
ನಿಮ್ಮಲ್ಲಿ
ನಾಟಿ ದನಗಳಿದೆ ಸರ್, ಹನ್ನೆರಡು ರಾಸ ನಾಟಿ ದನಗಳಿದೆ, ಹನ್ನೆರಡಿದೆ.
ಹನ್ನೆರಡು ದನಗಳು ಇದ್ದಾವೆ.
ಹೈನುಗಾರಿಕೆ ಪರ್ಪಸ್ ಅಲ್ಲ, ಮನೆ ಮಕ್ಕಳಿಗೆ ಜಾಯಿಂಟ್ ಕುಟುಂಬ ನಮ್ಮದು.
ಹಾಂ, ಹೌದು, ಹ್ಞೂ, ಕೂಡು ಕುಟುಂಬ.
ಹತ್ತು ಜ ಹತ್ತು ಹತ್ತು ಜನ ಇದ್ದೀವಿ.
ಹ್ಞೂ ಹ್ಞೂ
ನಾವೇ ಬೆಣ್ಣೆ ಕಡಿತೀವಿ, ಬೆಣ್ಣೆ ನಮ್ಮಲ್ಲೇ ಲೋಕಲಾಗಿ ಮಾರ್ಕೋತೀವಿ.
ಹ್ಞೂ ಹ್ಞೂ ಮನೆ ಬಳಕೆಗೋಸ್ಕರ ಮಾಡ್ಕೊಂಡಿದ್ದೀರಿ.
ಮೆ
ನಾಟಿ ದನಗಳು ಬೇಕಾಗ್ತವೆ, ಜೊತೆಗೆ ಅದರದ್ದು ಈ ಗೋಮೂತ್ರ ಆಗ್ಬೋದು ಅಥವಾ ಸಗಣಿ ಆಗ್ಬೋದು, ಕೃಷಿಗೆ ಬಳಕೆ ಆಗ್ತದೆ.
ಹಾಂ ಹೌದು
ಕೃ ಕೃಷಿಕ ಅಂತಂದು ನೀವೆಲ್ಲ ಇಟ್ಕೊಳ್ಬೇಕಾಗ್ತದೆ. ಇವೆಲ್ಲ ನಮ್ಮ ಅವಿಭಾಜ್ಯ ಅಂಗಗಳು ಕೂಡ ಅಲ್ವಾ?
ಹೌದು ಹೌದು ಹೌದು
ಈಗ ತಾವು ಹೇಳಿದ್ರಿ ಬಾಳೆ ಬೆಳಿತಿದ್ದೀವಿ ಅಂತಂದ್ರಿ.
ಹೌದು.
ಯಾವ ಬೆಳೆನ, ಬಾಳೆ ಯಾವ ತಳಿಯನ್ನು ಬೆಳೀತಾ ಇದ್ದೀರಿ?
ನೇಂದ್ರದಲ್ಲಿ ನಾಟಿ ತಳಿ ಸರ್, ಅದ್ರಲ್ಲಿ ಮೂರು ಮೂರು ತಳಿ ಇದೆ.
ಹ್ಞೂ ಹ್ಞೂ ಹ್ಞೂ
ಕುಂಟಲ್ ಬಾಳೆ ಅಂತಿದೆ, ಮತ್ತು ಮಂಜರಿ ಅಂತಿದೆ. ನಮ್ಮ ಭಾಗದಲ್ಲಿ ನಾಟಿಗೆ ತುಂಬ ಬೇಡಿಕೆ ಇದೆ.
ಹ್ಞೂ
ನಮಗೆ ಕೇರಳ ನಿಯರೆಸ್ಟ್ ಹತ್ರದಲ್ಲಿರೋದ್ರಿಂದ ವ್ಯಾಪಾರ ಚೆನ್ನಾಗಾಗುತ್ತೆ.
ಹ್ಞೂ ಹ್ಞೂ ಹಾಗಾಗಿ
ನಾಟಿ ತಳಿ ನಾಟಿ ತಳಿ ಬೆಳೀತೇವೆ.
ನೇಂದ್ರ ನೇಂದ್ರದಲ್ಲಿ ನಾಟಿ ತಳಿ.
ನೇಂದ್ರದಲ್ಲಿ ನಾಟಿ ತಳಿ
ಈಗ ನೇಂದ್ರನೇ ಬೆಳಿಬೇಕು ಅಂತ ಯಾಕಂದ್ರೆ ಸಾಮಾನ್ಯವಾಗಿ ಭಾಳಷ್ಟು ನಾವು ಮಾರುಕಟ್ಟೆಯಲ್ಲಿ ನೋಡ್ತೀವಿ ಬಾಳೆಹಣ್ಣ, ನೇಂದ್ರ ಬೆಳೆನೇ ಯಾಕೆ ಬೆಳಿಬೇಕು ಅಂತಿದ್ದೀರಿ?
ಸರ್. ಅದಕ್ಕೆ ರೋಗ ರುಜಿನಗಳು ಕಡಿಮೆ, ಮಾರ್ಕೆಟು ನಿಯರೆಸ್ಟು ಚೆನ್ನಾಗಿದೆ.
ಹ್ಞೂ ಹ್ಞೂ ಹತ್ರ ಇದೆ.
ಕೇರಳದ ಚಿಪ್ಸ್ ಕಾರ್ಖಾನೆಗಳು ಜಾಸ್ತಿ ಕೇರಳದಲ್ಲಿರೋದ್ರಿಂದ ವ್ಯಾಪಾರ ದೃಷ್ಟಿಯಿಂದ ಚೆನ್ನಾಗಿದೆ.
ಹ್ಞೂ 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 ಎಲ್ಲ ಕಾಲದಲ್ಲೂ ಈ ಒಂದು ಬೆಳೆನ ಬೆಳಿಬೋದೆ?
ನಾವು ಬೆಳಿಬೋದು ಸರ್, ವರ್ಷ ಪೂರ್ತಿ ಎಲ್ಲ ಟೈಮಲ್ಲೂ ಬರ್ತದೆ, ಎಲ್ಲ ಟೈಮಲ್ಲೂ ಬರ್ತದೆ.
ಹಾಂ, ವರ್ಷ ಪೂರ್ತಿ ಬೆಳಿಬೋದು, ಎಲ್ಲ ಟೈಮಲ್ಲೂ.
ಕೆಲವು ಟೈಮು ಮುಂಗಾರು ಟೈಮಲ್ಲಿ ಗಾಳಿ ಮಳೆಗೆ ಬೆಳೆ ಹೋಗುವಂಥ ಸನ್ನಿವೇಶಗಳು ಇರ್ತವೆ
ಹ್ಞೂ ಈಗ ಈ ಇದು ಪಚ್ಚಬಾಳೆ ಆಗಲಿ ಅಥವಾ ಈ ಏಲಕ್ಕಿ ಬಾಳೆ ಆಗಲಿ, ಇವಕ್ಕೂ ಈ ಒಂದು ನೇಂದ್ರ ಬೆಳೆಗೂ ಬೇಸಾಯದಲ್ಲಿ ಏನಾದರೂ ವ್ಯತ್ಯಾಸಗಳು ಕಂಡು ಬರುತ್ತವಾ?
ಸರ್. ಆಲ್ಮೋಸ್ಟು ಎಲ್ಲಕ್ಕೂ ಬೇಸಾಯದಲ್ಲೂ ಒಂದೇ ಥರ, ಪ್ರತಿಯೊಂದಕ್ಕೂ
ಹ್ಞೂ ಹ್ಞೂ
ನಾಟಿ ಮಾಡೋ ಪೂರ್ವದಲ್ಲಿ
ಹ್ಞೂ
ಅದಕ್ಕೆ ಸಂಬಂಧಪಟ್ಟ ಕೃಷಿ ಇಲಾಖೆಯಲ್ಲಿ ಅವರ ತಜ್ಞರ ಹತ್ರ ಸಲಹೆಯನ್ನು ಪಡ್ಕೊಂಡು ಭೂಮಿನ ಸಿದ್ಧತೆ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹೇಗೆ ಮಾಡ್ಕೊಳ್ಬೇಕು ಅಂತಾರೆ ಹಾಗಾದ್ರೆ ಭೂಮಿ ಸಿದ್ಧತೆನ?
ಸಿದ್ಧತೆ ಅಂದರೆ ಸರ್, ಮಾಗಿ ಉಳುಮೆ ಮಾಡ್ಕೋಬೇಕು ಒಂದದ.
ಹ್ಞೂ ಹ್ಞೂ
ಆ ತದನಂತರದಲ್ಲಿ ಸೆಣಬು ಬಿತ್ತಿ ಹಸಿರೆಲೆ ಗೊಬ್ಬರವನ್ನು ಸೇರಿಸ್ಕೋಬೇಕು.
ಹ್ಞೂ ಹ್ಞೂ
ಕೊಟ್ಟಿಗೆ ಗೊಬ್ಬರ ಇದ್ದರೆ ಇನ್ನೂ ಉತ್ತಮ, ಕೊಟ್ಟಿಗೆ ಗೊಬ್ಬರ ಕೊಡ್ಬೋದು.
ಹ್ಞೂ
ಆ ರೀತಿ ಪ್ರಿಪ್ರೇಷನ್ ಮಾಡಿಸ್ಕೊಂಡು
ಎಷ್ಟು ಥರ ಉಳುಮೆ ಉಳುಮೆ ಮಾಡ್ಕೊಳ್ಬೇಕು ಅಂತೀರಿ ಭೂಮಿನ?
ಸರ್. ಭೂಮಿನ ಒಂದು ಸಾರಿ ಮಾಗಿ ಉಳುಮೆ ನಾ ಆಳವಾಗಿ ಒಂದು ಸಾರಿ ಮಾಡಿದ್ರೆ ಸಾಕು ಸರ್.
ನಾವು ಒಂದೇ ಸರಿ ಮಾಡ್ತಾರೆ.
ಆಮೇಲೆ ಒಂದು ಒಂದು ಆರು ಇಂಚು ಐದು ಇಂಚು ಆಳಕ್ಕೆ ಉಳುಮೆ ಮಾಡ್ಕೊಂಡ್ರೆ ಸಾಕು
ಹ್ಞೂ ಹ್ಞೂ ಸಾಮಾನ್ಯವಾಗಿ ಬಾಳೆನ ಬೆಳೆಯತಕ್ಕಂಥವ್ರು ಈ ಸಾಲು ಪದ್ಧತಿನಲ್ಲಾಗಲಿ ಅಥವಾ ಗುಳಿ ಪದ್ಧತಿನಲ್ಲಾಗಲಿ ಮಾಡಬೇಕಾದ್ರೆ ಟ್ರೆಂಚ್ ಮಾಡ್ತಾರೆ, ಇಲ್ಲ ಗುಳಿಗಳು ಮಾಡ್ತಾರೆ. ಯಾವುದು ಮಾಡಿದ್ರೆ ಭಾಳಷ್ಟು ಒಳ್ಳೇದಂತೀರಿ? ಗುಳಿ ಮಾಡಿದ್ರೆ ಒಳ್ಳೇದಾ ಅಥವಾ ಟ್ರೆಂಚ್ ಮಾಡಿದ್ರೆ ಒಳ್ಳೇದಾ?
ಸರ್. ನಾವು ಇತ್ತೀಚೆಗೆ ಏನು ಮಾಡಿದ್ದೀವಿ, ಟ್ರ್ಯಾಕ್ಟ್ರಲ್ಲಿ ಒಂದು ನೇಗಿಲಲ್ಲಿ ಒಂದೂವರೆ ಅಡಿ ಆಳಕ್ಕೆ ಸಾಲು ಹೊಡ್ಕೋತೀವಿ.
ಹ್ಞೂ
ಸಾಮಾನ್ಯವಾಗಿ ಎಲ್ಲ ರೈತರು ನೇರವಾಗಿ ಕಂದು ಕೂರಿಸ್ತಾರೆ.
ಹ್ಞೂ
ನಾವು ಪೂರ್ವಕ್ಕೆ ಮುಖ ಮಾಡಿ ಕಂದನ್ನು ಮಲಗಿಸಾಕ್ತೀವಿ.
ಹ್ಞೂ ಹ್ಞೂ ಏನು ಕಾರಣ ಅಂತೀರಿ?
ಅದು ಏನು ಕಾರಣ ಅಂದರೆ, ಒಂದು ಬೆಡ್ ರೈಸ್ ಮಾಡೋಂಗಿಲ್ಲ, ಅದರ ಬೇರಿನ ಪದರಗಳು ಕೊಡೋಕ್ಕೆ ಭಾಳ ಚೆನ್ನಾಗಿರ್ತದೆ, ಹರಡೋಕ್ಕೆ ಚೆನ್ನಾಗಿರ್ತದೆ.
ಹ್ಞೂ ಹ್ಞೂ ಹಾಂ ಹಾಂ ಹರಡೋದಕ್ಕೆ ಚೆನ್ನಾಗಿರುತ್ತೆ. ಹ್ಞೂ
ಮತ್ತು ಅದು ಎಲ್ ಶೇಪಲ್ಲಿ ಬರುತ್ತೆ, ಗಿಡ ಬಂದು ಎಲ್ ಶೇಪಲ್ಲಿ ಬರ್ತದೆ, ಆ ಎಲ್ ಶೇಪಲ್ಲಿ ಬರುತ್ತೆ,
ಹ್ಞೂ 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 ಹಿಂಗೆ ಬಂದು ಹಿಂಗೆ ಮ್ಯಾಲೆ ಹಿಂಗೆ ನೇರವಾಗಿ ಹೋಗುತ್ತೆ, ತಿರ್ಗಾ ಮತ್ತೆ ಹಿಂಗೆ ಸೂರ್ಯನ ಕಿರಣಕ್ಕೆ
ಆ ಮೇಲಕ್ಕೆ ಬರುತ್ತೆ. ಆವಾಗ ಅದು ಬುಡ ಗ್ರಿಪ್ ಚೆನ್ನಾಗಿರ್ತದೆ, ಆ ಗ್ರಿಪ್ ಚೆನ್ನಾಗಿರ್ ಗ್ರಿಪ್ ಚೆನ್ನಾಗಿರ್ತದೆ
ಹಾಂ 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 ಗಾಳಿ ಬೆಳಕು ಇದಕ್ಕೆ ಅಲುಗಾಡಲ್ಲ ಅಂತ. ಹ್ಞೂ ಹ್ಞೂ ಎಷ್ಟು ಅಂತರವನ್ನು ಕೊಡಬೇಕು ಅಂತೀರಿ ಬಾಳೆನಲ್ಲಿ, ನೇಂದ್ರ ಬಾಳೆನಲ್ಲಿ?
ಸರ್. ಏಳು ಇಂಟು ಏಳು ಬೆಸ್ಟು.
ಏಳು ಅಡಿ ಗಿಡದಿಂದ ಗಿಡಕ್ಕೆ.
ಏಳು ಗಿಡದಿಂದ ಗಿಡಕ್ಕೆ ಏಳು ಅಡಿ, ಸಾಲಿಂದ ಏಳು ಅಡಿ ಆದರೂ ಓಕೆ, ಎಂಟು ಅಡಿ ಆದರೂ ಸಾಕು. ಸ್ಪೇಸ್ ಅಗಲ ಇದ್ದಷ್ಟು ನಿಮಗೆ ಇಳುವರಿ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಈಗ ಈ ಕಂದುಗಳನ್ನು ನೆಡೋದಕ್ಕಿಂತ ಪೂರ್ವದಲ್ಲಿ ಏನಾದರೂ ಗೊಬ್ಬರಗಳನ್ನು, ವಿಶೇಷ ಗೊಬ್ಬರಗಳನ್ನು ನೀಡಬೇಕಾಗುತ್ತಾ?
ಹ್ಞೂ
ಎಷ್ಟೆಷ್ಟು ಒಂದೊಂದು ಗಿಡಕ್ಕೆ ನೀಡಬೇಕು ಅಂತೀರಿ?
ಕೊಡು ಕೊಡ್ಬೇಕು ಸರ್. ಪೂರ್ವದಲ್ಲಿ ಮೊದಲು ಒಳ್ಳೆ ಉತ್ತಮವಾದ ತೋಟದಲ್ಲಿ ಕಂದುಗಳನ್ನ ಆಯ್ಕೆ ಮಾಡ್ಕೋಬೇಕು.
ಹ್ಞೂ
ಆಯ್ಕೆ ಮಾಡ್ಕೊಂಡ್ಮೇಲೆ ಅದನ್ನು ಫಸ್ಟ್ ಏಡ್ ಮಾಡ್ಬೇಕು ಸರ್.
ಹ್ಞೂ
ಅದನ್ನು ಕೃಷಿ ಇಲಾಖೆ ಹೋಗಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಕೆಲವು ಜೈವಿಕ ಪೀಡನಾಶಕಗಳಿರ್ತವೆ, ಕೆಮಿಕಲ್ ಏನು ಬೇಕಾಗಿಲ್ಲ, ಈ ಟ್ರೈಕೋಡರ್ಮಾ ಸುಡೋಮನಸ್ಸು ಇರ್ತದೆ, ಅದರಲ್ಲಿ ಫಸ್ಟ್ ಏಡ್ ಮಾಡಿ.
ಹ್ಞೂ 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 ಹ್ಞೂ
ಕೊಟ್ಟಿಗೆ ಗೊಬ್ಬರ ಇದ್ದರೆ ಗುಣಿಗೆ ಅದನ್ನು ಫಸ್ಟ್ ಏಡ್ ಮಾಡಿ.
ಓ, ಹಂಗಾದ್ರೆ ಪೂ ಬೀಜೋಪಚಾರ ಕಂದುಗಳನ್ನು ಉಪಚರಿಸಿ
ಟ್ರೈಕೋ ಉಪಚರಿಸಿ ಹಾಕಿದ್ರೇ ಬೆಳೆ ನಿಮಗೆ ಸಕ್ಸಸ್ ಆಗಕ್ಕೆ ಸಾಧ್ಯ
ಚೆನ್ನಾಗಿ ಬರೋದು. ಸಾಮಾನ್ಯವಾಗಿ ಕಂದುಗಳನ್ನು ಆಯ್ಕೆ ಮಾಡ್ಕೊಳ್ಬೇಕಾರೆ ಎಷ್ಟು ವರ್ಷದ ಕಂದುಗಳನ್ನು ಆಯ್ಕೆ ಮಾಡ್ಕೊಬೇಕು ಅಂತೀರಿ?
ಸರ್. ಅದು ವರ್ಷಗಳ ಕಂದು ಅಂತ ಬರೋದಿಲ್ಲ. ತೋಟ ಕಟಾವಾದಾಗ ಅದರಲ್ಲಿ ಎರಡು ಥರ ಕಂದಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಒಂದು ಕತ್ತಿ ಕಂದು, ಇನ್ನೊಂದು ನೀರ್ಗಂದು ಅಂತಿರ್ತದೆ.
ಹ್ಞೂ
ನಮ್ಮ ಬೆಳೆ ಬಿತ್ತನೆಗೆ ಯೋಗ್ಯವಾದ್ದು ಕತ್ತಿ ಕಂದು ಮಾತ್ರ, ನೀರ್ಗಂದು ಆಗೋದಿಲ್ಲ. ಒಂದು ಗಿಡದಲ್ಲಿ ಸಾಮಾನ್ಯವಾಗಿ ಒಂದು ಆರು ಏಳು ಇದ್ದರೆ ಅದರಲ್ಲಿ ಒಂದು ನಾಲ್ಕು ಆಗುತ್ತೆ ಅಷ್ಟೇ.
ಹ್ಞೂ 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 ಹ್ಞೂ
ಮಿನಿಮಮ್ ಒಂದು ಮುಕ್ಕಾಲು ಕೆ ಜಿಯಿಂದ ಒಂದೂವರೆ ಕೆ ಜಿ ಇರೋವಂಥ ಕಂದುಗಳನ್ನ ಆಯ್ಕೆ ಮಾಡ್ಕೊ.
ಹ್ಞೂ ಸಾಮಾನ್ಯವಾಗಿ ಈಗ ಎರಡು ಬೆಳೆ ಬೆಳೆದಿರ್ತಾರೆ ಅಥವಾ ಮೂರು ಬೆಳೆ ಬೆಳೆದಿರ್ತಾರೆ, ಅಂಥ ಕಂದುಗಳನ್ನು ಆಯ್ಕೆ ಮಾಡ್ಕೋಬೋದಾ?
ಇಲ್ಲ ಸರ್, ಮೊದಲನೇ ಬೆಳೆ ಕಂದು ಉತ್ತಮ, ಮಾರಿ ಡಿಸೀಸ್ ಜಾಸ್ತಿ ಇರುತ್ತೆ.
ಅದೇ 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 ಪ್ರಶ್ನೆ ಕೇಳಿದೆ. ಮೊದಲನೇ ಹಾಂ ಮೊದಲನೇ ಕಂದೇ ಭಾಳ ಉತ್ತಮ, ಭಾಳ ಒಳ್ಳೆಯದು ಅಂತ.
ಹಾಂ, ಮೊದಲನೇ ಕಂದು ಬೆಸ್ಟು, ಅದರಲ್ಲೂ ಉತ್ತಮವಾಗಿ ಬಂದಿರಬೇಕು ಬೆಳೆ.
ಹ್ಞೂ ಹ್ಞೂ
ಅವರು ಒಂದು ಶೇಕಡ ಒಂದು ಎಪ್ಪತ್ತೈದು ಭಾಗ ಸಾವಯವದಲ್ಲಿ ಮಾಡಿರಬೇಕು, ಕೆಮಿಕಲ್ನ ಕಡಿಮೆ ಬಳಸಿರ್ಬೇಕು.
ಹ್ಞೂ ಕಡಿಮೆ ಬಳಸಿರಬೇಕು.
ಅಂತ ಯೋಗ್ಯವಾದಂಥ ಬೆಳೆ ನೋಡಿ ನಾಟಿ ಮಾಡಿಸ್ಬೇಕು ಸರ್.
ನೀರಾವರಿ ಹೇಗೆ ಸರ್ ಇದಕ್ಕೆ? ನೇಂದ್ರ ಬೆಳೆಗೆ
ನೀರಾವರಿ ಬೆಸ್ಟು, ತು ಹನಿ ನೀರಾವರಿ sir, drip drip irrigation best best ಅದೇ ಬೆಸ್ಟು
ಹನಿ ನೀರಾವರಿನೇ ಬಳಸಬೇಕು ಅಂತ. ಎಷ್ಟು ದಿವಸಕ್ಕೊಂದ್ಸರಿ ಕೊಡಬೇಕಾಗುತ್ತೆ ಬಾಳೆಗಾದರೆ?
ಸರ್. ನಮ್ಮದು ಕೆಂಪು ಭೂಮಿ ಕಪ್ಪು ಭೂಮಿ ಎರಡೂ ಇದೆ.
ಹ್ಞೂ
ಕೆಂಪು ಭೂಮಿ ಆದರೆ ಆರರಿಂದ ಐದರಿಂದ ಆರು ದಿನಕ್ಕೆ ಒಂದು ಸಾರಿ, ಕಪ್ಪು ಭೂಮಿ ಆದರೆ ಟೆನ್ ಡೇಸು ಫಿಫ್ಟೀನ್ ಡೇಸು, ಮಳೆಗಾಲದಲ್ಲಾದರೆ ನಿಮಗೆ ಇಪ್ಪತ್ತು ದಿನ ಆದರೂ
ಹ್ಞೂ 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 ಏನು ರೋಗ ರುಜಿ ಅಥವಾ ಕೀಟಗಳು ಇವಕ್ಕೆ ಕಾಡ್ತವೆ ಅಂತೀರಿ?
ಅದೇ ಸರ್. ಇದಕ್ಕೆ ಮೇಯ್ನಾಗಿ ಕೊಕ್ಕೆ ಹುಳ ಅಂತ ಬರ್ತದೆ.
ಹ್ಞೂ
ಅದಕ್ಕಿಂತ ಮೊದಲೇ ಒಂದು ಮೂರು ತಿಂಗಳ ಅಂತರದಲ್ಲಿ ಹಸಿರು ಹುಳ ಬರ್ತದೆ.
ಹ್ಞೂ
ಹಸಿರು ಹುಳ ಏನು ಮಾಡ್ತದೆ, ಯಾವ ಚಿಟ್ಟೆ ಬಂದು ಎಲೆ ಕೆಳಭಾಗದಲ್ಲಿ ಮೊಟ್ಟೆ ಇಟ್ಟು ಹೋಗಿರುತ್ತೆ.
ಹ್ಞೂ
ಅದನ್ನು ನಾವು ಕೆಮಿಕಲ್ ಏನು ಹೊಡೆದು ನಾಶಪಡಿಸ್ಬೇಕು ಅಂತಿಲ್ಲ, ಅದು ಕೈಗಳೇ ನಮಗೆ ಡೈಲಿ ತಿರುಗಾಡ್ತಿರೋ ತೋಟದಲ್ಲಿ ಕಾಣ್ತಾ ಇರುತ್ತೆ.
ಹ್ಞೂ
ಎಲೆ ಅಡಿಗಳಲ್ಲಿ ಒಂಥರ ಜಾಲರಿ ಥರ ಮಾಡಿಬಿಟ್ಟಿರುತ್ತೆ.
ಹೌದು ಹೌದು.
ಅದನ್ನೇ ನಾವು ಕೈಯಲ್ಲಿ ಆಯ್ದು ನಾಶ ಮಾಡಿಸ್ಕೋಬೋದು.
ಹ್ಞೂ
ಅದು ಬಿಟ್ಟರೆ ಕೊಕ್ಕೆ ಹುಳ ಅಂತ ಕರಿಮೂತಿ ಹುಳ ಬರ್ತದೆ.
ಹ್ಞೂ
ಅದು ಸುಮಾರು ಇದು ಗೊನೆ ಬರೋ ಹಂತದಲ್ಲಿ ಬರೋದು ಜಾಸ್ತಿ.
ಓಹೋ, ಗೊನೆ ಹಾಂ ಬಿಡ್ತಕ್ಕಂಥ ಆ ಸಂದರ್ಭದಲ್ಲಿ.
ಗೊನೆ ಹೂ ಬಿಡುತ್ತಲ್ಲ ಆ ಹಂತದಲ್ಲಿ ಜಾಸ್ತಿ ಬುಡದಲ್ಲಿ ಅದು ಸೇರ್ಕೊಂಡಿರುತ್ತೆ. ಅದನ್ನು ಗಮನಿಸ್ಕೊಂಡು ಅದಕ್ಕೆ ನಾವು ಫಸ್ಟ್ ಏಡ್ ಆಗಿ ಕೆಮಿಕಲ್ ಯೂಸ್ ಮಾಡ್ಕೊಬಿಟ್ರೆ, ಅಂದರೆ ತೋಟದಿಂದ ತರಾಗೆ ಫಸ್ಟ್ ನೋಡ್ಕೋಬೇಕು ನಾವು, ಅಲ್ಲಿ ಏನಾದ್ರು ಇದಕ್ಕೆ ಇದೆಯಾ ಅದ್ರ ಡಿಸೀಸು ಅಂತ.
ಹ್ಞೂ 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 ಹಾಂ ಇದೆಯಂತ.
ಅದಿಲ್ಲ ಅಂದ್ರೆ ಇಲ್ಲ, ಸಾಮಾನ್ಯ ಇವೆರಡೇ ಸರ್ ಅದಕ್ಕೆ.
ಈಗ ನೆಟ್ಟಂತ ಎಷ್ಟು ದಿವಸಗಳ ನಂತರ ಇದು ಕುಯ್ಲಿಗೆ ಬರುತ್ತೆ ಅಂತೀರಿ ನೇಂದ್ರ ಬಾಳೆ?
ಸರ್ ನಾವು ನಾಟಿ ಮಾಡಿದ ಏಳು ತಿಂಗಳಿಗೆ ಮೂವತ್ತ ಹೂ ಹೂ ಬರೋಕ್ಕೆ ಪ್ರಾರಂಭ ಆಗುತ್ತೆ ಸರ್.
ಹ್ಞೂ ಹ್ಞೂ
ಹನ್ನೊಂದರಿಂದ ಹನ್ನೆರಡು ತಿಂಗಳಿಗೆ ತೋಟ ಕ್ಲಿಯರ್ ಆಗುತ್ತೆ ಸರ್.
ಓ, ಏಳು ತಿಂಗಳಿಗೆ ಹೂ ಬರೋಕ್ಕೆ ಪ್ರಾರಂಭ ಆಗುತ್ತೆ.
ಚೆನ್ನಾಗಿ ಬೆಳೆದ್ರೆ ನಾವು ಹಾಂ ಮೂವತ್ತ ಬರ್ತದೆ ಸರ್.
ಹ್ಞೂ
ಮೂವತ್ತ ಬಂದಮೇಲೆ ಒಂದು ತೊಂಬತ್ತು ದಿನ ಬೇಕು.
ಹ್ಞೂ ಹ್ಞೂ ಹ್ಞೂ
ಕೆಲವರು ಏನು ಬೇಸಾಯ ಮಾಡ್ತಾರೆ ಆ ಆಧಾರದ ಮೇಲೆ ಕೆಲವ್ರಿಗೆ ಹನ್ನೊಂದು ತಿಂಗಳಿಗೆ ಕ್ಲಿಯರ್ ಆಗುತ್ತೆ, ಕೆಲವ್ರಿಗೆ ಹನ್ನೆರಡು ತಿಂಗಳಾಗುತ್ತೆ.
ಹ್ಞೂ ಈಗ ಮಧ್ಯದಲ್ಲಿ ಏನಾದರೂ ಈ ಪೋಷಕಾಂಶಗಳನ್ನು ನೀಡಬೇಕಾಗುತ್ತೆ?
ಪೋ ಕೊಡ್ಬೇಕು ಸರ್. ಮೇಯ್ನಾಗಿ ಬಾಳೆಗೆ ಸಮಗ್ರವಾಗಿ ಲ ಲಘು ಪೋಷಕಾಂಶಗಳನ್ನು ನಮ್ಮ ಮಣ್ಣಿನ ಆಧಾರದ ಮೇಲೆ ಏನೇನು ನಮ್ಮಲ್ಲಿ ಈಗ ನಮ್ಮ ಭಾಗದಲ್ಲಿ ಬೋರಾನು ಮತ್ತು ಸಿ ಎನ್ನು ಕೆಲವು ಪ್ರದೇಶಗಳಲ್ಲಿ ಕಡಿಮೆ ಇರುತ್ತೆ.
ಹ್ಞೂ ಹ್ಞೂ ಫಲವತ್ತತೆ, ಹೌದು, ಮಣ್ಣಿನ ಫಲವತ್ತತೆ ಆಧಾರದ ಮೇಲೆ. ಹ್ಞೂ
ಅದನ್ನು ನಾವು ಕೃಷಿ ಇಲಾಖೆಯಲ್ಲಿ ಪ್ರತಿ ತಿಂಗಳು ಕೃಷಿ ಇಲಾಖೆಗೆ ಹೋಗಿ ಅಲ್ಲಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ನಮಗೆ ನಗರದಲ್ಲಿ ಕೆ ವಿ ಕೆ ಅವರು ಸಮಗ್ರವಾಗಿ ನಮಗೆ ಮಾಹಿತಿ ಕೊಡ್ತಾರೆ.
ಹ್ಞೂ ಸಂಪರ್ಕ ಮಾಡಿ. ಹ್ಞೂ
ಇನ್ನೊಂದೇನೆಂದ್ರೆ ಸಬ್ಸಿಡಿಲಿ ಅಲ್ಲೇ ಕೊಡ್ತಾರೆ. ಟ್ರೈಕೋಡರ್ಮಾ, ಸುಡೋಮನಸ್ಸು, ಎ ಎಮ್ ಸಿ, ಅದಕ್ಕೆ ಸಂಬಂಧಪಟ್ಟಂತಹ ಹಿಂಡಿಗಳು, ಬೇವಿನ ಹಿಂಡಿ ಆಗಿರ್ಬೋದು ಅಥವಾ ಬೇವಿನ ಎಣ್ಣೆ ಆಗಿರ್ಬೋದು, ನಮಗೆ ಸಹಾಯಧನದ ರೂಪದಲ್ಲಿ ಎಲ್ಲ ಸಪ್ಲೈ ಇದೆ ಅಲ್ಲಿ.
ಹಾಂ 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 ಬೀಜೋಪಚಾರ ಮಾಡೋದಕ್ಕೆ. ಹ್ಞೂ ಹ್ಞೂ ಹ್ಞೂ
ಸಾಮಾನ್ಯವಾಗಿ ಗೊಬ್ಬರ ಅಂದರೆ ಈ ಬಾಳೆಗೆ ಹನಿ ನೀರಾವರಿ, ನೀರಲ್ಲಿ ಕರಗ ಅಂತ ಗೊಬ್ಬರ ಬೆಟ್ರು ಕಾಳು ಗೊಬ್ಬರಕ್ಕಿಂತ ನೀರಲ್ಲಿ ಕರಗ ಅಂತ ಗೊಬ್ಬರ ಕೊಡೋದು ಬೆಟ್ರು.
ಹ್ಞೂ ಈಗ ನೀರಲ್ಲಿ ಕರಗಂತಂದ್ರೆ ನೀವು ಇದರಲ್ಲೇ ಏನೋ ಡ್ರಿಪ್ಪು ಈಗ ಹನಿ ನೀರಾವರಿನಲ್ಲಿ ಇದೆಲ್ಲ ರಸಾವರಿ ಪದ್ಧತಿನಲ್ಲಿ ಅದರಲ್ಲೇ ಕೊಟ್ಬಿಡ್ತೀರಿ.
ವಾಟರ್ ಡ್ರಿಪ್ ಇರಿಗೇಷನಲ್ಲಿ ಹಾಂ ಹಾಂ ಕೊಡ್ತೀವಿ ಸರ್. ಅದೇ
ಸಾಮಾನ್ಯವಾಗಿ ನೇಂದ್ರ ಬಳೆ ಎಷ್ಟು ಎತ್ತರ ಬೆಳಿಬೋದು ಸರ್?
ಸರ್ ಒಂದು ಎಂಟರಿಂದ ಹತ್ತಡಿ ಅಷ್ಟೆ
ಹತ್ತಡಿ ಬೆಳೆಯುವಂಥದ್ದು ಈಗ ಗಾಳಿಗೆ ಅಥವಾ ಮಳೆಗೆ ಬೀಳ್ತಕ್ಕಂಥ ಸಾಧ್ಯತೆ ಇರುತ್ತೆ.
ಸರ್.
ಇವಕ್ಕೇನಾದರೂ ನಾವು
ಸರ್ ಅದು ಪ್ರಕೃತಿ ಸಹಜವಾಗಿ ಆಗೋದು ಕೆಲವು ಸಾರಿ ಆಗುತ್ತೆ, ಆಲ್ಮೋಸ್ಟು ಎಲ್ಲ ಸರಿ ಆಗೋದಿಲ್ಲ.
ಹ್ಞೂ ಹ್ಞೂ
ನಾವು ಮಾಡಿರೋ ಪದ್ಧತಿ ಹೇಳಿದ್ನಲ್ಲ, ಮಗ್ಗಲ್ಗಂದು ಹಾಕಿ ಮಾಡ್ತೀವಲ್ಲ, ಅದು ಯಾವುದೇ ಕಾರಣಕ್ಕೂ ಬುಡ ಮಾತ್ರ ಮೆಡ್ರಲ್ಲ.
ಹ್ಞೂ
ಎಂಥ ಬಿರುಗಾಳಿ ಹೊಡೆದ್ರು ಬುಡ ಮಾತ್ರ ಬೆರಲ್ಲ, ಕಟ್ಟಾಗುತ್ತೆ ಅಷ್ಟೇ ಕೆಲವೊಂದು ಟೈಮಲ್ಲಿ ಸರ್.
ಹ್ಞೂ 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 ಹ್ಞೂ
ಪ್ರಕೃತಿ ವಿಕೋಪ ಆದಾಗ ಕೆಲವು ಟೈಮಲ್ಲಿ ಅದಕ್ಕೇನಂದರೆ ಕೆಲವು ಕ ನಾವು ಈ ಬಿದಿರ ದಬ್ಬೆಗಳು ಅಥವಾ ಸುರ್ಗಿ ಪೋಲ್ಸ್ಗಳು ಇವುಗಳ ಕೊಟ್ಕೋಬೇಕು ಕೆಲವು ಟೈಮಲ್ಲಿ.
ಹ್ಞೂ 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 ಎಲ್ಲ ಗಿಡಕ್ಕೂ ಕೊಡುವಂಥ ಅವಶ್ಯಕತೆ ಇರಲ್ಲ
ಇಲ್ಲ ಅಂದರೆ ಆಲ್ಮೋಸ್ಟು ಇಲ್ಲ ಸರ್, ಯಾವುದು ಚೆನ್ನಾಗಿ ಬೇಗನೆ ಬಂದಿರುತ್ತೆ, ಹೆವಿ ಇರ್ತದೆ ಅಂಥದ್ದು ಕೊಟ್ಕೊಂಡ್ರೆ ಸಾಕು ಸಾಕು ಅಂತ
ಅಂಥವಕ್ಕೆ ನಾವು ಹ್ಞೂ ಕೊಡಲೇಬೇಕು, ಸಹಾಯ ಕಡ್ಡಿ ಕೊಡಲೇಬೇಕಾಗ್ತದೆ.
ಹಾಂ ಕೊಡಲೇಬೇಕು ಸರ್ ಅಂತ ಅಂತ ಈ ಮಳೆಗಾಲದ ಟೈಮಲ್ಲಿ ಸ್ವಲ್ಪ ಮುಂಗಾರು ಮಳೆಯಲ್ಲಿ ಮಾತ್ರ, ಜೂನ್ ಜುಲೈ ಕಳೆದ ಮೇಲೆ ಏನು ಸಮಸ್ಯೆ ಇಲ್ಲ
ಹ್ಞೂ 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 ಈಗ ಸಾಮಾನ್ಯವಾಗಿ ಒಂದು ಎಕರೆಗೆ ಎಷ್ಟು ಇಳುವರಿಯನ್ನು ಪಡಿಬಹುದು ಅಂತೀರಿ?
ಸರ್. ಒಂದು ಎಕರೆಗೆ ನಾವು ಏಳು ಇಂಟು ಏಳಕ್ಕೆ ಹಾಕಿದ್ರೆ ಒಂದು ಒಂಬೈನೂರು ಗಿಡ ಹಾಕ್ತೀವಿ ಸರ್ ಒಂದು ಎಕರೆಗೆ.
ಹ್ಞೂ ಹ್ಞೂ
ಅವರೇಜು ಹನ್ನೆರಡರಿಂದ ಹದಿನಾಲ್ಕು ಕೆ ಜಿ, ಒಂದು ಮಿನಿಮಮ್ ಹತ್ತು ಕೆ ಜಿ ಬೆಳೀತಾರೆ.
ಒಂದು ಗಿಡಕ್ಕೆ ಒಂದು ಗಿಡಕ್ಕೆ
ಚೆನ್ನಾಗಿ ಬೆಳೆಯಂಥ ರೈತರು ಹನ್ನೆರಡರಿಂದ ಹದಿನಾಲ್ಕು ಕೆ ಜಿ ಬೆಳೀಬೋದು, ಹದಿನಾಲ್ಕು ಕೆ ಜಿ ಬೆಳೀತಾರೆ ಸರ್ ಒಂಬೈನೂರು ಗಿಡಕ್ಕೆ.
ಹ್ಞೂ ಹ್ಞೂ ಹದಿನಾಲ್ಕು ಕೆ ಜಿ ಹದಿನಾಲ್ಕು ಕೆ ಜಿ ಒಂದು ಗಿಡಕ್ಕೆ
ಹಾಂ, ಒಂದು ಗಿಡಕ್ಕೆ ಹದಿನಾಲ್ಕು ಕೆ ಜಿ ಬೆಳೀತಾರೆ
ಎಷ್ಟು ವರ್ಷ ಹೀಗೆ ಬೆಳಿಬೋದು ಅದನ್ನು?
ಸರ್. ಒಂದು ಬೆಳೆನೇ ಬೆಸ್ಟು ಸರ್, ಒಂದು ಬೆಳೆ.
ಒಂದು ಬೆಳೆ, ತದನಂತರ
ಇನ್ನು ಫಲ ಫಲವತ್ತತೆ ಚೆನ್ನಾಗಿದ್ರೆ ಭೂಮಿಲಿ ಎರಡನೇ ಮರುಬೆಳೆ ಅಷ್ಟೇ, ಆ ಮೂರನೇ ಬೆಳೆ ಬಿಡಕ್ಕೆ ಹೋಗ್ಬಾರ್ದು ಸರ್.
ಹ್ಞೂ ಆಮೇಲೆ ಬೆಳೆ ಪರಿವರ್ತನೆ ಮಾಡಬೇಕಂತೆ.
ಒಂದು ಮೂರು ವರ್ಷ ನಾಲ್ಕು ವರ್ಷ ಗ್ಯಾಪ್ ಕೊಟ್ಟು ಮೂರು ವರ್ಷ ನಾಲ್ಕು ವರ್ಷ ನೆಕ್ಸ್ಟು ನೀವು ನೆಕ್ಸ್ಟು ಕುಸ್ಕಿಗೆ ಬಂದ್ಬಿಡೋದು, ಅಂದರೆ ಒಣ ಬೇಸಾಯಕ್ಕೆ ಬರೋದು, ಭೂಮಿನ ಹದ ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ ಒಣ ಬೇಸಾಯಕ್ಕೆ ಬಂದು ಭೂಮಿನ ಹದ ಮಾಡ್ಕೊಳ್ಳೋದು.
ನಿಮಗೆ ಇದು ನೀರಾವರಿ ಮಾಡ್ತಿದ್ದ ಭೂಮಿಗೆ ಒಣ ಬೇಸಾಯಕ್ಕೆ ಬಂದಾಗ ಇನ್ನೂ ಬೆಳೆ ಚೆನ್ನಾಗಿ ಬರ್ತದೆ.
ಅಡಿಕೆ ನೆಟ್ಟಂಥ ಮೂರು ವರ್ಷದ ಅವಧಿ ಇರ್ತಲ್ಲ, ಆ ಅವಧಿನಲ್ಲಿ ಯಾವುದಾದ್ರೂ ಮಧ್ಯಂತರ ಬೆಳೆ ಬೆಳೆಯೋಣ, ಮಿಶ್ರ ಬೆಳೆ ಬೆಳೆಯೋಣ ಅನ್ನೋ ಪದ್ಧತಿನಲ್ಲಿ ಬಾಳೆನ ಬೆಳೀತಕ್ಕಂಥದ್ದು ಅಡಿಕೆ. ನೇಂದ್ರ ಬೆಳೆನ ಬೆಳಿಬೋದಾ ಸರ್?
ಹೌದು ಸರ್, ಬೆಳಿಬೋದು ಸರ್, ಬೆಳಿಬೋದು.
ಬೆಳಿಬೋದು ಅಂತೀರಿ.
ನೆರಳಿರಬಾರ್ದು ಅಷ್ಟೇ ಬಾಳೆಗೆ.
ಹ್ಞೂ
ನೇಂದ್ರ ಬಾಳೆ ಸ್ವಲ್ಪ ಉಷ್ಣವಲಯಕ್ಕೆ ಬೆಳೆ ಅಂತದ್ದು, ನೆರಳಲ್ಲಿ ಬೆಳೆ ಅಂತ ಬೆಳೆ ಅಂತದ್ದು ಸರ್.
ಹೌದು. ಮಾರುಕಟ್ಟೆ ತಾವಾಗಲೇ ಹೇಳ್ತಾ ಇದ್ರಿ.
ಹಾಂ, ಮಾರುಕಟ್ಟೆ ನಮಗೆ ಕೇರಳದವರು ಈ ಕಡೆ ಬರ್ತಾರೆ ಸರ್, ವ್ಯಾಪಾರ ಚೆನ್ನಾಗಿದೆ ಅಲ್ಲಿ.
ಹ್ಞೂ ಹ್ಞೂ
ಸ್ಪಾಟಲ್ಲೇ ಬಂದು ಲೋಕಲ್ ಪಾರ್ಟಿಗಳು ತಗೊಂಡು ಅಲ್ಲೇ ಸ್ಪಾಟಲ್ಲಿ ದುಡ್ಡು ಕಟ್ಬಿಟ್ಟು.
ಹ್ಞೂ ಹ್ಞೂ ಖರ್ಚು ಕಳೆದು ಎಷ್ಟು ಸಿಗಬಹುದು ಅಂತೀರಿ?
ಸರ್ ಸಾಮಾನ್ಯವಾಗಿ ಒಂದು ಖರ್ಚಿಗೆ ಒಂದು ಗಿಡಕ್ಕೆ ಸರ್ ಐವತ್ತು ರೂಪಾಯಿ ಖರ್ಚು ಬರುತ್ತೆ ಸರ್.
ಹ್ಞೂ
ಮಿನಿಮಮ್ ಅಂದ್ರೂ ಸರ್ ಒಂದು ಎರಡೂವರೆ ಲಕ್ಷ ಉಳಿಯುತ್ತೆ ಸರ್. ಖರ್ಚು ಕಳೆದು ಒಂದು ಎರಡೂವರೆ ಲಕ್ಷ ಸಿಗುತ್ತೆ ಒಂದು ಎಕರೆ.
ಒಂದು ಎಕರೆ ಹೇಳ್ತಾ ಇದ್ದೀರಾ, ಒಟ್ಟಾರೆ ಹೇಳ್ತಿದ್ದೀರಾ? ಸರಿ ಬಸಣ್ಣರೇ, ಇಲ್ಲಿವರೆಗೂ ನಮ್ಮ ರಾಜ್ಯದ ರೈತ ಬಾಂಧವರಿಗೆ ಬಾಳೆ ಬೆ ಬೆಳೆಯ ಸುಧಾರಿತ ಬೇಸಾಯ ಕ್ರಮಗಳು ಮತ್ತು ಇದರ ಮಾರಾಟ ಹೇಗೆ ಮಾಡ್ಬೋದು, ಈ ಬೆಳೆಗೂ ಮತ್ತು ಈ ಥರ ನಮ್ಮ ಸಾಂಪ್ರದಾಯಿಕ ಬಾಳೆಗೂ ಏನು ವ್ಯತ್ಯಾಸ ಇದೆ ಅನ್ನೋದ್ರ ಬಗ್ಗೆ ಉದಾಹರಣೆಗಳೊಂದಿಗೆ ನಮಗೆ ಮಾಹಿತಿಯನ್ನು ಒದಗಿಸ್ಕೊಟ್ರಿ. ಹಾಗಾಗಿ ನಮ್ಮ ವೀಕ್ಷಕರ ಪರವಾಗಿ ತಮಗೆ ವಂದನೆಗಳು. ನಮಸ್ಕಾರ.
ನಮಗೂ Chandana Vahini ಅವರಿಗೆ ನಮ್ಮದು.
ಅತ್ತೆ ನಾನ್ ಮುಂದು, ಸೊಸೆ ನಾನ್ ಮುಂದು, ನಾನ್ ಮುಂದು, ನಾನ್ ಮುಂದು, ಇಲ್ಲೇ ಜೋರಾಗಿದ್ದಾರೆ.